ಮುಂದೆ
ಹಿಂದೆ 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 ಹಿಂದೆ.
ಮೇಡಮ್, ಒಂದು ಒಳ್ಳೆ ಕ್ಷೇತ್ರ ಬಿಟ್ಟು ಕೊಟ್ಟರಿಲ್ಲ ಅಂತ.
ಅಭಿ ಅಭಿ ಸರಿ
ಖುಷಿ ಆಗ್ತಿದೆ.
ಯಾಕೆ ಅವರ ಪ್ರಶ್ನೆ?
ಪ್ರಮೋದ್ ಮಧ್ವರಾಜ್ರವರು ಒಬ್ಬ ಸಮರ್ಥ ನಾಯಕ, ಲೋಕಲ್ ಅವರು, ಇಲ್ಲೇ ಇದ್ದಾರೆ, ಜನರಿಗೆ ಅವರು ಹತ್ರದಲ್ಲಿ ಸಿಗ್ತಾರೆ. ಐದು ವರ್ಷಗಳ ಕಾಲ ಕೆಲಸ ಮಾಡದೆ ನಿದ್ದೆ ಮಾಡಿ ಸಡನ್ ಆಗಿ ಎಚ್ಚರ ಆದಾಗ ಬರೋದಿಲ್ಲ. ಐದು ವರ್ಷಗಳ ಕಾಲವು ಜಾತಕ ಪಕ್ಷಿ ಹಾಗೆ ಯಾರೇ ಬಂದರೂ ಕೂಡ ಸ್ಪಂದಿಸಿ ಆ ಯೋಜನೆಗಳನ್ನು ಜನರಿಗೆ ತಲುಪಿಸಿ ಜನರಿಗೇನು ಬೇಕು ಬೇಡ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡುವಂಥವ್ರು. ಅಂಥವರು ಎಲ್ಲ ರೀತಿಯಲ್ಲೂ ಸಮರ್ಥ ಒಬ್ಬ ನಾಯಕರು. ಅದರಿಂದಾಗಿ ಇವತ್ತು ಅವರು ಜ ಜೆ ಡಿ ಎಸ್ನಲ್ಲಿ ಮತ್ತು ಕಾಂಗ್ರೆಸ್ನಲ್ಲಿ ಒಮ್ಮತದ ಅಭ್ಯರ್ಥಿಯಾಗಿ ಅವರನ್ನು ಇವತ್ತು ನಿಲ್ಲಿಸಿದೆ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಪಕ್ಷದಲ್ಲಿ, ನಮ್ಮ ಪಕ್ಷದಲ್ಲಾಗಲಿ ಅಥವಾ ಜೆ ಡಿ ಎಸ್ ಅಲ್ಲಿ ನಮ್ಮ ಸಮ್ಮಿಶ್ರದಲ್ಲಿ ನಮ್ಗೆ ಯಾವುದೇ ಗೊಂದಲ ಇಲ್ಲ. ಇವರು ಎಲ್ಲರೂ ಮೆಚ್ಚುವಂತಹ ಒಬ್ಬ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಈ ನಾಡಿನ ಈ ಜಿಲ್ಲೆಯಲ್ಲಿ ಪ್ರಮೋದ್ ಅವ್ರನ್ನ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ, ಆತ್ಮವಿಶ್ವಾಸ ನನಗಿದೆ. ಹಿಂದೆ ಮಾಡಿರ್ತಕ್ಕಂಥದ್ದನ್ನು ಎಲ್ಲರೂ ನೋಡಿದ್ದಾರೆ. ಮಾತನ್ನ ಬರೀ ಬಾಯಲ್ಲಿ ಮಾತು ಹೇಳೋದಲ್ಲ, ಮಾತನ್ನ ಕೊಟ್ಟ ಮೇಲೆ ನಡೆಸ್ಕೊಂಡಿರೋದನ್ನು ಕೂಡ ಜನಕ್ಕೆ ಇವತ್ತು ಅರ್ಥ ಆಗಿದೆ. ಅದರಿಂದಾಗಿ ನಾನು ಇಷ್ಟೇ ಹೇಳಬಲ್ಲೆ. ಈ ನಾಡಿನ ಗೌರವಾನ್ವಿತ ಮತದಾರರಲ್ಲೂ ಕೂಡ ನಾನು ಈ ಒಂದು ಮಾತು ಹೇಳ್ತೇನೆ. ನಿಮಗೋಸ್ಕರ ನೀವೇ ಆಯ್ಕೆ ಮಾಡಿರ್ತಕ್ಕಂಥವ್ರು ಸಾವಿರಾರು ಕೋಟಿಯನ್ನ ಇಲ್ಲಿ ತಂದು ಹಾಕಿದ್ರು. ಆ ತಂದು ಹಾಕಿಯೂ ಕೂಡ ಸೋತಾಗ್ಲೂ ನೊಲ್ ನೊಂದ್ಕೊಳ್ಳಿಲ್ಲ. ಮತ್ತೆ ನಾನು ಹೇಗಾದ್ರೂ ಮಾಡಿ ನಾನು ಜನಸೇವೆ ಮಾಡ್ತೀನಿ ಅಂತ ಬಂದಿದ್ದಾರೆ. ಒಬ್ಬ ಸರಳ ಸಜ್ಜನ, ಅತ್ಯಂತ ಹೃದಯವಂತ, ಅವರಿಗೂ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು, ಗೆಲ್ಲಿಸ್ಬೇಕು ಅಂತ ನಾನು ಕೇಳಿ.
ಶೋಭಾ ಕರಂದ್ಲಾಜೆ ಹೇಳ್ತಾರೆ ಕಾಂಗ್ರೆಸ್ ಮುಕ್ತ ಆಯಿತು, ಈ ಸಲ ಚಿಹ್ನೆಯೇ ಇಲ್ಲ ಅಂತ. ಅದನ್ನು ಗೆಲುವು ಅಂತ ಈಗಾಗಲೇ ಸಂಭ್ರಮಿಸ್ತಾ ಇದ್ದಾರೆ.
ಚಿಹ್ನೆ ಇಲ್ಲ ಅಂತ ಹೇಳ್ತಾರಲ್ಲ, ಒಂದ್ ನಿಮಿಷ, ಚಿಹ್ನೆ ಅಂತಂದ್ರೆ ಏನ್ರಿ?
ದೀಪಕನ ಪರೀಕ್ಷೆ ಪರೀಕ್ಷಿತ.
ಐದು ವರ್ಷಗಳ ಕಾಲ ಅವ್ರು ಚಿಹ್ನೆಯಲ್ಲೇ ಗೆದ್ದಿದ್ರಲ್ಲ, ಎಲ್ಲಿದ್ರಂತೆ ಎಲ್ಲಿದ್ರಂತೆ ಅವ್ರ ಚಿಹ್ನೆ ಇಲ್ಲಿ ಏನಾದ್ರೂ ಇತ್ತಂತ? ಗೋ ಬ್ಯಾಕ್ ಅಂತ ಹೇಳಿದ್ ನಾವಲ್ಲ, ನಮ್ಮ ಎರಡು ಸಮ್ಮಿಶ್ರ ಸರ್ಕಾರಗಳು ಹೇಳಿಲ್ಲ, ಅವ್ರ ಮನೆಯವ್ರು ಹೇಳಿರ್ತಕ್ಕಂಥದ್ದು. ಅವ್ರು ಅರ್ಥ ಮಾಡ್ಕೋಬೇಕು. ಇನ್ನೊಬ್ಬರಿಗೆ ಬೆರಳು ತೋರಿಸೋ ಮುಂಚೆ ನನ್ ನನ್ನನ್ನ ಪಾಯಿಂಟ್ ಔಟ್ ಮಾಡುತ್ತೆ, ನಂದೇ ಬೆರಳುಗಳು ಅಂತ.
ಹಾಗೆಲ್ಲ ಹೇಳ್ಬಾರ್ದು. ಈ ಕಾಂಗ್ರೆಸ್ನ ಮುಕ್ತ ಮಾಡ್ತೀನಿ ಅನ್ನೋದಕ್ಕೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅವ್ರಿಗೆ. ಚಾಲೆಂಜ್ ಇದು, ಈ ಜನ್ಮಾಪಿ ಸಾಧ್ಯವಿಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಜನರ ನಡುವೆ ಹುಟ್ಟಿ ಬಂದಂತ ಪಕ್ಷ, ಅದಕ್ಕೆ ಅಸ್ತಿತ್ವ ಇದೆ, ಸಂಕಲ್ಪ ಇದೆ. ಅದಕ್ಕೆ ಜನ ಬಿಟ್ಬಿಡ್ತಾರ ಅಷ್ಟು ಸುಲಭವಾಗಿ? ನೀವು ಸುಳ್ಳು ಸುಳ್ಳೇ ಹೇಳ್ಕೊಂಡು ನೀವು ಇವತ್ತಿನವರೆಗೂ ಕಾಲಿಡದೆ ನೀವೆಲ್ಲೋ ಇದ್ಕೊಂಡು ಇಲ್ಲಿಗೆ ವಾಪಸ್ ಬರ್ಬೇಕು ಅನ್ನೋ ಮನಸ್ಥಿತಿಯೇ ನಿಮ್ಗೆ ಇಲ್ಲದೆ ಇದ್ದ ಹಾಗೆ ಈಗ ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟು ಹೇಳ್ತಿರಲ್ಲ ಕಾಂಗ್ರೆಸ್ನ ಮುಕ್ತಗೊಳಿಸ್ತೀನಿ ಅಂತ, ಯಾವ ನ್ಯಾಯ? ಸಾಧ್ಯನಾ? ಇಲ್ಲಿಯ ಜನ ಅಷ್ಟು ಮೂರ್ಖರು ಅಂತ ಅನ್ಕೊಂಡಿದ್ದೀರಾ?
ಅವ್ರು ಹೇಳುದು ಅವ್ರು ಮಾಡಿದ್ದಲ್ಲ, ಕಾಂಗ್ರೆಸ್ಸೇ ಮುಕ್ತವಾಗಿದೆ ಇಲ್ಲ ಅಂತ. ಅವರು ಅವರು
ಯಾಕೆ ಮುಕ್ತ ಆಗತ್ತೆ? ನಾವು ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಇವ್ರು ಯಾರು?
ನೀವೇ ಬಿಟ್ಕೊಟ್ರಲ್ಲ,
ನೀವು ಬಿಟ್ಟು ಕೊಟ್ಟರು
ಹಾಗಲ್ಲ ಹಾಗಲ್ಲ ಇ ವಿ ಎಂ
ನಾವು
ನೀವೇ ಜೆ ಡಿ ಎಸ್ಗೆ ಬಿಟ್ಕೊಟ್ರಲ್ಲ ಉಡುಪಿನ.
ಅಲ್ಲಿ ಮಿಷಿನ್ ಏನಿದೆ ಅದರಲ್ಲಿ ಕಾಂಗ್ರೆಸ್ ಚಿಹ್ನೆ ಇರುವುದಿಲ್ಲ ಅಂತ ಹೇಳಿ, ಅಂದ್ರೆ ಜೆ ಡಿ ಎಸ್ ಇರುವಂತದ್ದಲ್ಲ.
ಚಿಹ್ನೆಗಿಂತ ವ್ಯಕ್ತಿ ಇವತ್ತು ಅಲ್ಲಿ ಕೆಲಸ ಮಾಡೋದು ಯಾರು?
ಅಲ್ಲ, ಜನ ಜನ ಗುರುತಿಸುವುದು
ಹೌದು,
ಆಯ್ತು ಆಯ್ತು, ಆದ್ರೆ ಒಂದ್ ಹೇಳ್ತೀನಿ, ಈ ಈ ಕರ್ನಾಟಕದಲ್ಲಿ ಮಾಡಿ ತೋರಿಸ್ಲಿ ನೋಡೋಣ, ತೋರ್ಸಕ್ ಹೇಳಿ
ಚಿಹ್ನೆಯನ್ನಲ್ಲ, ಚಿಹ್ನೆ ಮೂಲಕ ಅಲ್ಲ, ಅದು ಹೇಳುದು.
ಮೋದಿ ಮೋದಿ ಅಲ್ಲಿಲ್ವಾ?
ನೋಡಿ. ಮೋದಿಯು ನೋಡ್ರಿ, ಒಂದ್ ಹೇಳ್ತೀನಿ ಕೇಳಿ, ನನ್ನ ಪ್ರಶ್ನೆ ಇಷ್ಟೇ, ನೀವೇನ್ ಮಾಡಿದ್ರಿ ಅದನ್ನ ಹೇಳ್ರಿ. ಕೇಂದ್ರದಲ್ಲಿರುವಂತ ಮೋದಿಯವ್ರನ್ನೇನ್ ತೋರಿಸ್ತೀರಾ? ನೀವೇನ್ ಮಾಡಿದ್ರಿ? ಈ ಜಿಲ್ಲೆಗೆ ಏನೇನ್ ಕೊಟ್ರಿ? ಏನು ಮಾಡ್ದೆ? ಬರೀ ಮೋದಿ ಅವ್ರನ್ನ, ನಮ್ಗೆ ಮೋದಿ ನಮಗೂ ಅವರೇ ಪ್ರಧಾನಿ, ನಾವೇನ್ ಬೇರೆ ಪ್ರಧಾನಿ ಅವ್ರನ್ನ ತೋರ್ಸಕ್ ಆಗೋದಿಲ್ಲ. ಆದ್ರೆ ಅವ್ರು ಅರ್ಥ ಮಾಡ್ಕೋಬೇಕು, ಒಂದೇ ಒಂದು ವ್ಯಕ್ತಿಯನ್ನ ತೋರ್ಸೋದು ಅಂತ ಹೇಳಿದ್ರೆ ಬೊಟ್ಟು ಮಾಡಿ ಮಾಡಿ ತೋರಿಸ್ತಾರಲ್ಲ, ನೀನೇನ್ ಮಾಡಿದ್ಯಾ ಹೇಳು.
ಅವ್ರ ಮೇಲೆ ಆರೋಪ ಮಾಡಿದಾಗ
ನಾನು ಹೇಳ್ತೀನಿ, ಇವತ್ತು ಪ್ರಮೋದ್ ಮಹ ಮಧ್ವರಾಜ್ ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ನಾನು ಕೊಡ್ತೀನಿ. ಏನೇನು ಮಾಡಿದ್ರು ಅವರು, ಹಿಂದಿನ ಸರ್ಕಾರದಲ್ಲಿ ಏನ್ ಮಾಡಿದ್ರು, ಸರ್ಕಾರ ಹೋಗಿ ತಾವು ಸೋತ್ರು ಕೂಡ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾ ಹೇಳ್ಬಲ್ಲೆ. ಆದ್ರೆ ನೀವೇನ್ ಮಾಡಿದ್ರಿ? ಐದು ವರ್ಷಗಳ ಕಾಲ ಇದ್ರಲ್ಲ, ಅದಕ್ಕೆ ಹೇಳಿ ನೀವು ಬರೀ ಇಪ್ಪತ್ನಾಲ್ಕು ಗಂಟೆ ಮೋದಿ ಮೋದಿ ಅಂತ ಹೇಳ್ಬಿಟ್ಟು ಸುಮ್ಮನೆ ನೀವು ಏನಂತಂದ್ರೆ ನಿಮ್ಮಲ್ಲಿ ಸ್ಟಫ್ ಇಲ್ಲ, ನಿಮ್ಮಲ್ಲಿ ಸತ್ವ ಇಲ್ಲ. ನಿಮಗೆ ನಿಮ್ಮಲ್ಲಿ ಸತ್ವ ಇದ್ದಿದ್ದಿದ್ರೆ ನೀವು ಅವ್ರ ಹೆಸರು ಹೇಳ್ತಿರ್ಲಿಲ್ಲ. ನಿಮ್ಮ ನಾನು ಹೇಳ್ತೀನಿ ಇವಾಗ, ನಮ್ಮ ಸಮ್ಮಿಶ್ರ ಸರ್ಕಾರ ಅಥವಾ ನಮ್ಮ ಹಿಂದಿದ್ದಂತ ಐದು ವರ್ಷಗಳು ಸಿದ್ದರಾಮಯ್ಯ ಸರ್ಕಾರ ಈ ರಾಜ್ಯಕ್ಕೆ ಏನೇನ್ ಕೊಡ್ತು ಅಂತ ನಾನು ಹೇಳ್ತೀನಿ. ನೀವು ಕೊಡಿ ಕೊಡಿ, ನಮ್ಮ ಕರ್ನಾಟಕಕ್ಕೆ ಮಕ್ಕಳಿಗೆ ಏನ್ ಕೊಟ್ಟಿದ್ದೀರಾ ಅಂತ ಕೊಡಿ.
ಅವ್ರು ಹೇಳ್ತಾರೆ, ನಾನೊಬ್ಳು ಮಹಿಳೆ ಅನ್ನೋ ಕಾರಣಕ್ಕೆ ನನ್ನನ್ನು ಟೀಕೆ ಮಾಡ್ತಾರೆ, ಅಷ್ಟು ಕಷ್ಟ ಇದೆಯಾ ರಾಜಕಾರಣಿ ಮಹಿಳೆ?
ಯಾಕೆ ನಾವು ಮಹಿಳೆ ಅಲ್ವಾ?
ಅಲ್ಲ, ಅವ್ರು ಹೇಳ್ತಾರೆ.
ನೋ ನೋ, ಅವ್ರನ್ನ ನಾವು ಇವತ್ತಿನವರೆಗೂ ಕೂಡ ಯಾವತ್ತೂ ಯಾರೂ ಟೀಕೆ, ನನ್ನ ಪ್ರಕಾರ ಯಾರನ್ನ ಟೀಕೆ ಮಾಡಬಾರ್ದು. ಚುನಾವಣೆ ಸಂದರ್ಭದಲ್ಲಿ ಟೀಕೆಗಳು ಸಹಜ. ನಾವು ಈ ಸಮಾಜವನ್ನ ಎದುರಿಸುವಂತ ಶಕ್ತಿಯನ್ನ ಬೆಳೆಸ್ಕೋಬೇಕಾಗತ್ತೆ. ಈ ತರದ ಮಾತುಗಳು ಬರುತ್ತೆ ನಮ್ಗೆ.
ಗೆಲುವಿನ ಚಿಂತೆ ಇರೋರು ಜನರ ಹತ್ರ ಹೋಗ್ತಾರೆ, ನಾನು ನನ್ಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾರೆ. ನಾವಿವತ್ತು ಜನರ ಹತ್ರ ಹೋಗಿ ನಮ್ಗೊಂದು ಅವಕಾಶ ಕೊಡಿ ಅಂತ ಕೇಳ್ತೀವಿ.
ಗೋ ಬ್ಯಾಕ್ ಕೂಡ ಮಾಡಿಸೋದು ನೀವೇ ಅಂತೆ ಕಾಂಗ್ರೆಸ್ನವರೇ,
ನಾವ್ ಯಾಕ್ರಿ ಮಾಡ್ಬೇಕು?
ಇವ್ರನ್ನ ಗೆಲ್ಸೋದಿಕ್ಕೆ.
ಇವ್ರ ಇವರ ಅಲ್ಲ, ಅವ್ರ ಪಕ್ಷದ ಕಚೇರಿ ಅವರನ್ನ ಅವ್ರ ಅವ್ರ ನಾಲ್ಗೆಯನ್ನ ನಾವು ಹಿಡಿದು ಅಂದ್ರೆ ನಮ್ಮ ನಮ್ಗೆ ಎಷ್ಟು ಕೆಪಾಸಿಟಿ ಇರಬೇಕು ಯೋಚನೆ ಮಾಡಿ. ಓ ಮೈ ಗಾಡ್, ನೀವು ನಮ್ಮನ್ನು ಎಷ್ಟು ದೊಡ್ಡವ್ರನ್ನಾಗಿ ಇನ್ನೂ ಮಾಡ್ತಿದ್ದೀರಾ.
ರೈಟ್.